ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಕರ್ನಾಟಕ ಕಾರ್ಯನಿರತರ ದಿನಪತ್ರಿಕೆಗಳ ಸಂಪಾದಕರ ಸಂಘ ಚಿತ್ರದುರ್ಗ ಇವರ ವತಿಯಿಂದ ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಯೋಜನೆ ಮತ್ತು ಸಾಂಖ್ಯಿಕ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಿ ಸುಧಾಕರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಪತ್ರಿಕಾ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಈ ಸಂದರ್ಭದಲ್ಲಿ ಚಿತ್ರದುರ್ಗ ಲೋಕಸಭಾ ಸದಸ್ಯರಾದ ಗೋವಿಂದ ಎಂ ಕಾರಜೋಳ, ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕ ಟಿ ರಘುಮೂರ್ತಿ, ಚಿತ್ರದುರ್ಗ ಶಾಸಕರಾದ ಕೆಸಿ ವೀರೇಂದ್ರ ಪಪ್ಪಿ, ವಿಧಾನ ಪರಿಷತ್ ಸದಸ್ಯರಾದ ನವೀನ್ ಕುಮಾರ್ ರವರು, ಸಾಹಿತಿ ಬಂಜಗೆರೆ ಜಯಪ್ರಕಾಶ್, ಕನ್ನಡಪ್ರಭ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಪ್ರಧಾನ ಸಂಪಾದಕ ರವಿ ಹೆಗ್ಡೆ ಮಾತನಾಡಿದರು. ಜಿಲ್ಲಾ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಎಂಕೆ ತಾಜ್ಪೀರ್ ಅವರು, ಪತ್ರಕರ್ತ ಸಂಘದ ಅಧ್ಯಕ್ಷ ದಿನೇಶ್ ಗೌಡಗೆರೆ, ಉಪಾಧ್ಯಕ್ಷರು, ಸದಸ್ಯರುಗಳು, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಬಹಳ ರೀತಿಯಾಗಿ ತೋರಿಸ್ತಾರೆ. ಸರಿಯಾಗಿದ್ರು ಕೂಡ ವಿಕೃತ ಒಂದು ಪ್ರಸ್ತುತ ಸನ್ನಿವೇಶದಲ್ಲಿ ಇಂಥ ವಿಷಯಗಳೆಲ್ಲ ಕೂಡ ಚರ್ಚೆ ಆಗಿದ್ದಾವೆ. ಸಂವಿಧಾನ ಚರ್ಚೆ ಆಗಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಚರ್ಚೆ ಆಗಿದೆ. ಯಾರೆಲ್ಲ ಪತ್ರಕರ್ತರು ವಸ್ತುನಿಷ್ಠವಾಗಿ ಅವರು ಕೆಲಸ ಮಾಡಿದ್ದಾರೆ ಅದ್ರ ಬಗ್ಗೆ ಎಲ್ಲವೂ ಕೂಡ ಚರ್ಚೆ ಆಗಿದೆ. ಈ ಸಂದರ್ಭದಲ್ಲಿ ನಾನು ಇಷ್ಟನೇ, ಪತ್ರಿಕಾ ರಂಗ ಸೇರಿ, ಶಾಸಕಾಂಗ ಸೇರಿ, ಕಾರ್ಯಾಂಗ ಎಲ್ಲ ಅಂಗದಲ್ಲಿರ್ತಕ್ಕಂಥವ್ರು ನಮ್ಮ ನಮ್ಮ ಜವಾಬ್ದಾರಿಯನ್ನು ಅರಿತು ನಾವು ಕೆಲಸ ಮಾಡಿದ್ರೆ ಕೆಲಸ ಮಾಡ್ಬೇಕು ಅನ್ನೋದನ್ನ ತೋರ್ಸಂತದೇ ಪತ್ರಿಕಾ ರಂಗ. ಆಮೇಲೆ ಪತ್ರಿಕಾ ರಂಗದಲ್ಲಿರ್ತಕ್ಕಂಥ ಕಾರ್ಯನಿರತ ಪತ್ರಕರ್ತರು ಬಹುಶಃ ನಮ್ಮ, ಯಾಕಂದ್ರೆ ಜುಲೈ ತಿಂಗಳು, ಜುಲೈ ಫಸ್ಟ್
ನ್ಯೂಸ್ ಕೂಡ ಬರ್ತಾ ಇರುತ್ತೆ. ಬಹಳಷ್ಟು ಪತ್ರಿಕೆಗಳು ಒಳ್ಳೆಯ ಸುದ್ದಿಗಳು. ಇವತ್ತು ನಾವು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಇಟ್ಕೊಳ್ಳೋದೇ ಆರೂವರೆ ಏಳು ಗಂಟೆಗೆ ಪೇಪರ್ಗಳು, ಎಲ್ಲಾ ಪೇಪರ್ಗಳು, ಕನ್ನಡಪ್ರಭ ಇರ್ಬೋದು, ವಿಜಯವಾಣಿ ಇರ್ಬೋದು, ವಿಜಯ ಕರ್ನಾಟಕ ಇರ್ಬೋದು, ಪ್ರಜಾವಾಣಿ ಇರ್ಬೋದು, ಎಲ್ಲ ಪತ್ರಿಕೆಗಳನ್ನು ನಾವು ಗಮನಿಸ್ತೀವಿ. ಅದೇ ರೀತಿಯಾಗಿ ಈ ನಾಡಿನ ಜನತೆ ಕೂಡ ಅದನ್ನು ನೋಡುತ್ತೆ. ನಾವು ವಿಶ್ವಾಸಕ್ಕೆ ಹತ್ತಿರವಾಗಬೇಕು. ಬಹಳಷ್ಟು ಪೇಪರ್ಗಳು ಈಗ ಹೇಳಿದ್ರು ನಮ್ಮ ವೀರೇಂದ್ರ ಪಪ್ಪಿ, ನಮಗೆ ಗೊತ್ತಿರ್ತಕ್ಕಂಥದ್ದು ಲೋಕಲ್.
ಒಂದು ವಿಷಯದಿಂದಲೇ ಸರ್ಕಾರಗಳೇ ಬಿದ್ದೋಗಿದೆ. ಅಂದ್ರೆ ಪತ್ರಿಕಾ ಮಾಧ್ಯಮಕ್ಕೆ ಇವತ್ತು ಅಷ್ಟು ಶಕ್ತಿ ಇದೆ ಅನ್ನುವಂಥದ್ದು ಅನೇಕ ಉದಾಹರಣೆಗಳಿದೆ. ಕನ್ಸ್ಟ್ರಕ್ಟಿವ್ ಜರ್ನಲಿಸಂ, ಕ್ರಿಟಿ ಕ್ರಿಟಿಕಲ್ ಜರ್ನಲಿಸಂ ಅಂತೇಳಿ ಒಂದು ವಸ್ತುನಿಷ್ಠವಾಗಿ ವಿಷಯವನ್ನ ಯಾವುದೇ ರೀತಿಯಾಗಿ ಆ ವಿಷಯದಲ್ಲಿ ಸ್ವಲ್ಪನೂ ಕೂಡ ಅದರ ಆಳದ ಬಗ್ಗೆ ಗೊಂದಲ ಇಲ್ಲದೆ ಎಚ್ಚರಿಸುವಂತ ಕೆಲಸವನ್ನ.
ಕಾರ್ಯವನ್ನ ಇವತ್ತು ತಾವೆಲ್ಲರೂ ಮಾಡ್ತಾ ಇದ್ದಾರೆ. ನಮ್ಮ ಪತ್ರಿಕೋದ್ಯಮ ಇಂದು ನಿನ್ನೆದಲ್ಲ, ಸ್ವಾತಂತ್ರ್ಯ ಪೂರ್ವದಲ್ಲಿಯೂ ಕೂಡ ಪತ್ರ ಪತ್ರಿಕೋದ್ಯಮ ಬೆಳೆದು ಬಂದಿತ್ತು. ತಮಗೆ ಬಹಳ ಮಂದಿ ಯುವಕರಿದ್ದೀರಿ, ವರದಿಗಾರರು ಮತ್ತು ಸಂಪಾದಕರು. ಪತ್ರಿಕೆ, ಕನ್ನಡ ಪತ್ರಿಕೆ ಪ್ರಾರಂಭ ಆದದ್ದೇ ಮಂಗಳೂರಿನಿಂದ. ಜುಲೈ ಒಂದು ಸಾವಿರದ ಎಂಟುನೂರ ನಲವತ್ತ್ ಮೂರರಲ್ಲಿ ಪಾದ್ರಿ.
ಅವರಿಗೆ ನಮ್ಮ ಸಂಘದಿಂದ ತಲಾ ಒಂದೊಂದು ಲಕ್ಷ ರೂಪಾಯಿ ಕೊಟ್ಟರು. ಆ ಕಾರಣ, ಅದಕ್ಕೆಲ್ಲ ಕಾರಣ ಇಲ್ಲಿ ಕೂತಂತ ನಮ್ಮ ಮಾನ್ಯ ಶಾಸಕರು. ಅವರು ಕೂಡ ಆ ಒಂದು ಆ, ದೇಣಿಗೆ ಕೊಡೋದ್ರ ಮೂಲಕ ಒಂದು ಕ್ರಿಕೆಟ್ ಟೂರ್ನಿ ಮಾಡಿದ್ವಿ. ಅದರಲ್ಲಿ ಉಳಿದಂತ ಹಣವನ್ನ ಅವ್ರಿಗೆ, ಆ ಕುಟುಂಬಗಳಿಗೆ ನೇರವಾಗಿ ತಲುಪಿಸುವಂತ ಕೆಲಸ ನಮ್ಮ ಸಂಘದ ವತಿಯಿಂದ ಆಗಿದೆ. ತದನಂತರ ನಾವು ಆ ಮುಂದುವರೆದು ಒಂದು ವಿವಾ ದೊಡ್ಡ ಮಟ್ಟದ ರಾಜ್ಯ ದತ್ತಿನಿಧಿ ಕಾರ್ಯಕ್ರಮ ರಾಜ್ಯ ಸಂಘ ನಮಗೆ ಒಂದು ಅವಕಾಶ ಮಾಡಿಕೊಡ್ತು. ಆ ಒಂದು ಅವಕಾಶ.
ಸಾಧ್ಯ ಆಗ್ತಿರ್ಲಿಲ್ಲ ಅಂತ ಹೇಳಿ ಅದನ್ನ ಸ್ಥಳಾಂತರ ಮಾಡಿದ್ದು ಇದೇ ಚಿತ್ರದುರ್ಗದ ಹತ್ರ ಬಳ್ಳಾರಿಗೆ. ಅದು ಕನ್ನಡ ಸಮಾಚಾರ ಅಂತ ಹೆಸರನ್ನ ಇಟ್ಕೊಂಡು ಇಲ್ಲಿ ಬರುತ್ತೆ. ಯಾಕೆಂದ್ರೆ ಮುದ್ರಣಕ್ಕೆ ಬೇಕಾದಂತಹ, ಅಂದ್ರೆ ಅಚ್ಚು ಮುದ್ರಣಕ್ಕೆ ಬೇಕಾದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವರೆಗೆ, ಅಂದ್ರೆ ಅಚ್ಚುಕಲ್ಲಿಂದ ಹಿಡಿದು ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವರೆಗೆ ಬೇಕಾದಷ್ಟು ತಂತ್ರಜ್ಞಾನಗಳು ಬಂದಿದೆ. ಮಾಧ್ಯಮ ಅದನ್ನು ಅರಗಿಸಿಕೊಂಡಿದೆ. ನಾವು ಬಹಳ ಗಮನಿಸಬೇಕಾದಂತ ವಿಚಾರ ಅಂದ್ರೆ, ಇವತ್ತು ಒಂದು ಸುಮ್ಮನೆ ಏನೋ ಒಂದು ಸಮಾರಂಭವನ್ನ ಮಾಡುವಂಥದ್ದು, ನಾವೆಲ್ಲ ಸೇರುವಂತದ್ದು, ಆಮೇಲೆ ಏನೋ ಅದನ್ನ ಡಿಸ್ಪರ್ಸ್ ಆಗಿ ಹೋಗುವಂಥದ್ದಲ್ಲ. ನಾವು ಪತ್ರಕರ್ತರಾಗಿ ನಮ್ಮ ಜೊತೆಗೆ ಇವತ್ತು ಬಹಳ ಗಣ್ಯರೆಲ್ಲ ಇದ್ದಾರೆ. ಅವರು ಇಲ್ಲಿನ ಪತ್ರಕರ್ತರ ಮಿತ್ರರ ಅಗತ್ಯಗಳನ್ನ, ಆ, ಅವರ ಬೇಡಿಕೆಗಳನ್ನ ಪೂರೈಸುವ ವೃತ್ತಿ ಬಾಂಧವರಾಗಿ ನಾವು ಇವತ್ತು ಇದನ್ನ ನಾವು ಆತ್ಮಾವಲೋಕನ ದಿನವಾಗಿ ಆಚರಿಸಬೇಕು. ಯಾಕೆಂತಂದ್ರೆ ಮಾಧ್ಯಮ ಪ್ರಾರಂಭವಾದಂತ ಉದ್ದೇಶ ಏನಿತ್ತು, ಇವತ್ತು ಅದೇ ಇದೆಯಾ, ನಾವು ಸರಿದಾರಿಯಲ್ಲಿ ಹೋಗ್ತಾ ಇದೀವಾ, ಅಥವಾ ಏನ್ ಕೋರ್ಸ್ ಕರೆಕ್ಷನ್ ಬೇಕು?